ನಮಸ್ಕಾರ, ನಾನು Dr. Samarth Rao, Amrutha Ayurvedic Centre Basavanagudi ಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಹಿಂದಿನ ಸಂಚಿಕೆಯಲ್ಲಿ ಋತುಚರ್ಯೆ ಬಗ್ಗೆ ನಾವು ಶುರು ಮಾಡಿದ್ವಿ. ಋತುಗಳು ಎಷ್ಟು ಚೆನ್ನಾಗಿ ನಮ್ಮ ದೇಹದ ಮೇಲೆ ಪರಿಣಾಮ ಬೀಳುತ್ತೆ ಹಾಗೂ ದೋಷಗಳು ಜಾಸ್ತಿ ಕಮ್ಮಿ ಆಗೋದಕ್ಕೆ ಹೆಂಗೆ ಪ್ರಭಾವ ಕೊಡುತ್ತೆ ನಮ್ಮ ದೇಹದ ಮೇಲೆ, ಹಾಗೂ ಈ ಋತುಗಳು ನಮ್ಮ ದೇಹದ ರೋಗಗಳಿಗೆ ಟೈಮಿಂಗ್ ಹೆಂಗೆ ಕೊಡುತ್ತೆ ಅಂತ. ಸೊ ಹಾಗೂ ನಾವು ಆ ಋತುಗಳಲ್ಲಿ ಯಾವ್ಯಾವ ದೋಷದ ಪ್ರಕಾರ ನಾವು ಆಹಾರ ವಿಹಾರಗಳು ಮಾಡಿದ್ರೆ ನಮ್ಮ ಕಾಯಿಲೆನೇ ಬರದೇ ಇರುತ್ತೆ. ಆ ರೀತಿ ನೋಡ್ಕೊಳ್ಳೋದಕ್ಕೆ ನಾನು ಹಿಂದಿನ ಸಂಚಿಕೆಯಲ್ಲಿ ಕಫದೋಷ ಜಾಸ್ತಿ ಶೇಖರಣೆ ಜಾಸ್ತಿಯಾಗಿ ಕಮ್ಮಿ ಆಗೋದನ್ನು ನಾನು ಋತುಗಳು ಹೇಳಿಕೊಟ್ಟೆ. ಪಿತ್ತದು ಕೂಡ ನಾನು ಹೇಳ್ಕೊಟ್ಟೆ. ಬ್ರೀಫಾಗಿ ಸಮರಿ ಮಾಡಬೇಕು ಅಂದರೆ, ಕಫದೋಷ ಶಿಶಿರ ಋತುವಲ್ಲಿ ಸೇರ್ಕೊಳ್ಳುತ್ತೆ, ವಸಂತ ಋತುವಲ್ಲಿ ಪ್ರಕೋಪ ಆಗತ್ತೆ, ಜಾಸ್ತಿ ಆಗತ್ತೆ ಸೇರ್ಕೊಂಡಿದ್ದು. ಆ ಗ್ರೀಷ್ಮ ಋತುವಲ್ಲಿ ತಂಪಾಗತ್ತೆ. ಪಿತ್ತದೋಷ ವರ್ಷ ಋತುವಲ್ಲಿ ಶೇಖರಣೆ ಆಗತ್ತೆ, ಶರದ್ ಋತುವಲ್ಲಿ ಪ್ರಕೋಪವಾಗತ್ತೆ, ಹೇಮಂತದಲ್ಲಿ ತಂಪಾಗತ್ತೆ. ಇವಾಗ ಮೂರನೇ ಬರ್ತಾ ಇರೋದು ವಾತದೋಷ. ಈ ವಾತದೋಷ ನಾನು ಹೆಂಗೆ ಹಿಂದಿನ ಸಂಚಿಕೆಯಲ್ಲಿ ನಾನು ಉದಾಹರಣೆ ಕೊಟ್ಟಿದ್ದೆ, ಒಂದು ಬಂದಾಗೋದಕ್ಕೆ ಹಿಂದಿನ ದಿವಸ ಎಲ್ಲ ಒಟ್ಟಿಗೆ ಸೇರ್ಕೊಂತಾರೆ, ಮಾರನೇ ದಿವಸ ಬಂದಾಗತ್ತೆ, ಮೂರನೇ ದಿವಸ ಎಲ್ಲ ತಂಪಾಗತ್ತೆ ಅಂತ. ಹಾಗೆ ಈ ವಾತದೋಷ ಎಲ್ಲ ಶೇಖರಣೆ ಆಗೋದು ಗ್ರೀಷ್ಮ ಋತುವಲ್ಲಿ, ಸಮ್ಮರಲ್ಲಿ. ಆ ವರ್ಷ ಋತುವಲ್ಲಿ ಪ್ರಕೋಪವಾಗತ್ತೆ. ಈ ಎಲ್ಲ ವಾತದ್ದು ಕಾಯಿಲೆಗಳು ಜಾಸ್ತಿ ಈ ಮಳೆಗಾಲದಲ್ಲೇ ಜಾಸ್ತಿ ಆಗತ್ತೆ. ಹಾಗೂ ಶರದ್ ಋತುವಲ್ಲಿ ವಾತ ತಂಪಾಗತ್ತೆ. ಸೊ ಈ ಗ್ರೀಷ್ಮ ಋತು ಸಮ್ಮರ್ ಸೀಸನಲ್ಲಿ ಜಾಸ್ತಿ ಡ್ರೈ ಐಟಮ್ಸ್ ತಿನ್ನಕ್ಕೆ ಹೋಗಬೇಡಿ. ವಾತ ಜಾಸ್ತಿ ಆಗತ್ತೆ, ತುಂಬ ಸಂಚಾರಣೆ, ಟ್ರಾವೆಲ್ಲು, ಎಕ್ಸಸೈಸು, ವ್ಯಾಯಾಮ ಅದೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ನೀವು ತುಂಬ ಓಡಾಡಿದ್ರೆ ಸಮ್ಮರ್ ಸೀಸನಲ್ಲಿ ವಾಯು ಒಟ್ಟಿಗೆ ಸೇರ್ಕೊಂಡ್ಬಿಡುತ್ತೆ ದೇಹದಲ್ಲಿ. ಸೊ ಸಮ್ಮರ್ ಸೀಸನಲ್ಲಿ ಜಾಸ್ತಿ ವ್ಯಾಯಾಮ ಮಾಡಬೇಡಿ, ಜಾಸ್ತಿ ಡ್ರೈ ಫ್ರೂಟ್ಸು, ತುಂಬ ರೂಕ್ಷವಾಗಿರೋ ಪದಾರ್ಥಗಳು ಜಾಸ್ತಿ ಸೇವನೆ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ಉಪವಾಸ ಇರೋಕ್ಕೆ ಹೋಗಬೇಡಿ, ನೀರು ಕುಡಿದೇ ಇರಬೇಡಿ. ಸೊ ಇದು ಸಮ್ಮರು ಹಾಗೂ ಮಳೆಕಾಲದಲ್ಲಿ ಇಷ್ಟು ಮಾಡಿಕೂಡ್ದು. ನೀವು ನೀವೇನಾರು ಮಾಡದೇ ಇದ್ದರೆ ವಾತದೋಷ ಕಂಟ್ರೋಲಲ್ಲಿರುತ್ತೆ. ಈ ಸೀಸನಲ್ಲಿ ಮಾಡಿಬಿಟ್ರೆ ವಾತ ಜಾಸ್ತಿ ಆಗುತ್ತೆ ಮಳೆಗಾಲದಲ್ಲಿ. ಸೊ ಈ ಮೂರು ದೋಷಗಳು ಕೂಡ ನಮ್ಮ ಈ ಬೇರೆ ಬೇರೆ ಋತುಗಳ ಮೇಲೆ, ಋತುಗಳು ನಮ್ಮ ದೋಷಗಳ ಮೇಲೆ ಪ್ರಭಾವ ನಾನು ಆರಾಮಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಆಯುರ್ವೇದಿಕ್ ಪ್ರಾಕ್ಟೀಸಲ್ಲಿ ಪಂಚಕರ್ಮ ಅಂತ ಇದೆ.
ಆ ಪಂಚಕರ್ಮದಲ್ಲಿ ಮೊದಲನೇದು ವಾಂತಿ ಮಾಡೋ ಕ್ರಿಯೆ, ವಮನ ಅಂತ ಕರಿತೀವಿ. ನಾವು ಪೇಷಂಟಿಗೆ ಹೊಟ್ಟೆ ತುಂಬ ಹಾಲು ಇವೆಲ್ಲ ಪಾಯಸ ಅದೆಲ್ಲ ಕುಡಿಸ್ಬಿಟ್ಟು ವಾಂತಿ ಮಾಡಿಸ್ತೀವಿ ಬೆಳಗ್ಗೆ ಬೆಳಗ್ಗೆ. ಇದು ದೇಹದಲ್ಲಿರೋ ಕಫ ಈಚೆ ಬರುತ್ತೆ, ಕಫದೋಷ ಈಚೆ ಬರುತ್ತೆ. ಸೊ ಈ ವಮನ ಕ್ರಿಯೆ ನಾವು ಜಾಸ್ತಿ ವಸಂತ ಋತುವಲ್ಲಿ ಮಾಡ್ತೀವಿ. ಕೆಲವು ಸಲ ಶಿಶಿರ ಋತುವಲ್ಲೂ ಮಾಡಬಹುದು. ಸೊ ಅದು ಜಾಸ್ತಿ ವಸಂತ ಋತು, ಸ್ಪ್ರಿಂಗ್ ಸೀಸನ್ನಲ್ಲಿ ಈ ವಮನ ಕ್ರಿಯೆ ಮಾಡಿಸ್ತೀವಿ, ವಾಮಿಟಿಂಗ್ ಸೀಸನ್. ನನ್ನ ಸ್ವತಃ ಪ್ರಾಕ್ಟೀಸು ಹಾಸ್ಪಿಟ್ಲಲ್ಲಿ 5-6 ಜನ ಒಟ್ಟೊಟ್ಟಿಗೆ ಕೂಡಿಸಿ ನಾವು ವಸಂತ ಋತುವಲ್ಲಿ ವಾಂತಿ ಮಾಡಿಸ್ತೀವಿ. ಸಾಕಷ್ಟು ಕಫ ಕಾಯಿಲೆಗಳು ಕಮ್ಮಿ ಆಗುತ್ತೆ. ಈ ಪಿತ್ತ ಕಾಯಿಲೆಗಳಲ್ಲಿ ಆ ಪಿತ್ತ ಜಾಸ್ತಿ ಸೇರ್ಕೊಂಡಿರೋ ಟೈಮಲ್ಲಿ, ಪ್ರಕೋಪ ಆಗಿರೋ ಟೈಮಲ್ಲಿ ಬೇದಿ ಮಾಡಿಸ್ತೀವಿ. ಅದಕ್ಕೆ ವಿರೇಚನ ಅಂತ. ಒಂದು ಮಾತ್ರೆನೋ ಒಂದು ಜಾಮು ಬೆಳಗ್ಗೆ ಮುಂಜಾನೆ ಕೊಟ್ಬಿಟ್ಟು ಒಂದು 8-10 ಸಲ ಬೇದಿ ಹೋಗ್ತಾರೆ, ಎಲ್ಲ ಪಿತ್ತ ಈಚೆ ಬರುತ್ತೆ. ಆ ಪಿತ್ತ ಈಚೆ ಬಂದಾಗ ಪಿತ್ತದಿಂದ ಕಾಯಿಲೆ ಉತ್ಪತ್ತಿ ಆಗಲ್ಲ. ಸೊ ಪರ್ಟಿಕ್ಯುಲರ್ ಆಗಿ ವಿರೇಚನ ಮಾಡೋದು ಟೈಮ್ ಯಾವಾಗ ಅಂದರೆ ಈ ಮಳೆಗಾಲ ನಂತರ ಶರದ್ ಋತು, ಚಳಿಗಾಲ ಶುರು ಆಗತ್ತೆ ನೋಡಿ ಆ ಟೈಮು, ಆವಾಗ ಬೇದಿಗಳ ಕ್ರಿಯೆ ಜಾಸ್ತಿ ಮಾಡಿಸ್ತೀವಿ. ಮೂರನೇ ಪಂಚಕರ್ಮದಲ್ಲಿ ಬಸ್ತಿ ಚಿಕಿತ್ಸೆ ಅಂತ ಕರಿತೀವಿ. ಈ ಬಸ್ತಿ ಚಿಕಿತ್ಸೆ ವಾತ ಶಮನೆ ಮಾಡೋದಕ್ಕೆ, ಇದು ಕೂಡ ಈ ವಿರೇಚನ ನಂತರ ನಾವು ಮಾಡ್ತೀವಿ. ಅದು ವಾತ ಜಾಸ್ತಿ ಆಗಿರೋ ಟೈಮು, ಅದು ಆಗೋದು ವರ್ಷ ಋತುವಲ್ಲಿ ಜಾಸ್ತಿ ಆಗುತ್ತೆ, ಪ್ರಕೋಪ ಆಗುತ್ತೆ. ಆ ಟೈಮಲ್ಲಿ ವಿರೇಚನ ಹಾಗೂ ಬಸ್ತಿ ಕ್ರಿಯೆಗಳು ಈ ಮಳೆಗಾಲದಲ್ಲಿ ತುಂಬ ಮಾಡ್ತೀವಿ. ಸೊ ಈ ಪಂಚಕರ್ಮ ಮಾಡೋದ್ರಿಂದ ಈ ಋತುವಲ್ಲಿ ಶೇಖರಣೆ ಆಗಿರೋ ದೋಷಗಳೆಲ್ಲ ಕಂಪ್ಲೀಟಾಗಿ ಈಚೆ ಹೋಗುತ್ತೆ. ಆ ಈಚೆ ಹೋದಾಗ ಏನಾಗತ್ತೆ, ಆ ದೋಷಗಳೇ ಇರಲ್ಲ. ನಮ್ಮಲ್ಲಿ ಇನ್ನೊಂದು ಒಂದು ಯೋಗ ಇದೆ. ಹಳೆ ಕಾಲದಲ್ಲಿ ಅಳಲೆಕಾಯಿ ಪಂಡಿತರು ಅಂತ ಇರ್ತಾಯಿದ್ರು. ಅವರು ಎಲ್ಲ ಕಾಯಿಲೆಗೂ ಅಳಲೆಕಾಯಿ ಕೊಡೋರು. ಅಳಲೆಕಾಯಿ ಆ ಅನುಪಾನ ಅಂತ ಕರಿತೀವಿ, ಆಫ್ಟರ್ ಡ್ರಿಂಕ್ ಅಂತ. ಅದು ಕೊಟ್ಟು ಆ ಕಾಯಿಲೆಗಳನ್ನ ವಾಸಿ ಮಾಡೋರು. ಈ ಋತು ಹರಿತಕಿ ಯೋಗ ಅಂತ ಕೂಡ ನಮ್ಮ ಗ್ರಂಥದಲ್ಲಿ ನಾವು ಹೇಳ್ತೀವಿ. ಆ ಆ ಋತುವಲ್ಲಿ ಹರಿತಕಿನ ಆ ಪದಾರ್ಥದ ಜೊತೆ ಸೇವನೆ ಮಾಡೋದ್ರಿಂದ ಆ ದೋಷಗಳು ಕಮ್ಮಿ ಆಗತ್ತೆ. ಹರಿತಕಿನ ಉಪ್ಪು ಜೊತೆ ತಗೊಳ್ಳೋದು, ಹರಿತಕಿನ ಜೇನುತುಪ್ಪದ ಜೊತೆ ತಗೊಳ್ಳೋದು, ಹರಿತಕಿನ ತುಪ್ಪದ ಜೊತೆ ತಗೊಳ್ಳೋದು, ಹರಿತಕಿ ಬೆಲ್ಲದ ಜೊತೆ ತಗೊಳ್ಳೋದು, ಹರಿತಕಿ ಎಣ್ಣೆ ಜೊತೆ ತಗೊಳ್ಳೋದು, ಹರಿತಕಿ ಶುಂಠಿ ಮರೀಚ ಪಿಪ್ಳಿ ಜೊತೆ ತಗೊಳ್ಳೋದು. ಇವು ಈ ರೀತಿ ನಾವು ಋತು ಹರಿತಕಿ ಯೋಗ ಅಂತ ಆ ಋತುವಲ್ಲಿ ಆ ಅನುಪಾನದ ಜೊತೆ ಈ ಹರಿತಕಿ ತಗೊಳ್ಳೋದು. ಇದರಿಂದ ಆ ಋತುವಲ್ಲಿ ಆಗ ದೋಷಗಳು ಜಾಸ್ತಿ ಆಗೋ ದೋಷಗಳು ಕಮ್ಮಿ ಆಗುತ್ತೆ, ಕಾಯಿಲೆಗಳೇ ಬರಲ್ಲ. ಇದು ನೀವು ರೆಗ್ಯುಲರಾಗಿ ಮಾಡ್ತಾ ಬಂದರೆ ಯಾವ ಕಾಯಿಲೆನೂ ನಿಮ್ಮ ಹತ್ರ ಬರಲ್ಲ.